ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ನಡೆದ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಭಾಗವಹಿಸಿದರು. ಮೌಲಾನಾ ಅಖಿಲ್ ಅವರ ನೇತೃತ್ವದಲ್ಲಿ ನಡೆದ ಪ್ರಾರ್ಥನೆಯಲ್ಲಿ ರಂಜಾನ್ ಹಬ್ಬದ ಮಹತ್ವ ಹಾಗೂ ಧಾರ್ಮಿಕ ಮೌಲ್ಯಗಳ ಬಗ್ಗೆ ವಿವರಿಸಲಾಯಿತು. ಶಾಸಕ ಶ್ರೀನಿವಾಸ್ ಹಬ್ಬದ ಶುಭಾಶಯ ತಿಳಿಸಿ ಇಸ್ಲಾಂ ಧರ್ಮದ ತ್ಯಾಗ, ಸೌಹಾರ್ದತೆ ಮತ್ತು ಸೇವಾ ಮನೋಭಾವನೆಯನ್ನ ಮೆಚ್ಚಿದರು. ಈ ವೇಳೆ ಕೂಡ್ಲಿಗಿಯಲ್ಲಿ ಶಾದಿ ಮಹಲ್ ನಿರ್ಮಾಣ ಯೋಜನೆ ರೂಪಿಸಲಾಗಿದೆ ಎಂಬುದಾಗಿ ತಿಳಿಸಿದರು.
ಉಪವಾಸ ಮಾಡಿ ಆ ಆ ಹಸಿವನ್ನ ಗೆಲ್ತಿರೋ ಅಂತ ಒಂದು ಪವಿತ್ರ ಹಬ್ಬನ ಇವತ್ತು ಒಂದು ತಿಂಗಳು ನೀವು ಉಪವಾಸ ಮಾಡಿ ಗೆದ್ದಿದ್ದೀರಾ. ನಿಜವಾಗ್ಲೂ ಇವತ್ತು ನನಗೆ, ನಾನು ಇವತ್ತು ಸ್ವಲ್ಪ ಬೇಗನೆ ಬಂದೆ. ನಮ್ಮ ಮೌಲ್ವಿಯವರು ಇವತ್ತು ಒಂದು ಹತ್ತು ನಿಮಿಷ ಅವ್ರದ್ದು ಭಾಷಣ ಕೇಳಿ ನನಗೆ ನಿಜವಾಗ್ಲೂ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಉದ್ವೇಗವಾಗಿ, ಅಷ್ಟೊಂದು ಮನಸ್ಸಿಗೆ ಹತ್ರವಾಗಿ ಹೇಳಿದ್ದು ನನಗೆ ನಿಜವಾಗ್ಲೂ ಭಾಳ ಅಂದರೆ ಭಾಳ ಖುಷಿ ಆಯಿತು. ಇಷ್ಟು ಒಂಥರ ಶಾಂತಿ, ಸಮಾಧಾನ, ಇಷ್ಟೊಂದು ತಾಳ್ಮೆಯಿಂದ ಮತ್ತು ಇಷ್ಟೊಂದು ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯಿಂದ, ಯಾರು ಕಷ್ಟಕ್ಕಾಗ್ತಾರೋ, ನನ್ನ ಜೀವನದಲ್ಲಿ ಕಲ್ತ್ಕೊಂಡಿರೋದು, ಯಾರು ಕಷ್ಟಕ್ಕಾಗ್ತಾರೋ ಅವರಿಗೆ ಸಹಾಯ ಮಾಡೋಂಥ ಒಂದು ಸಮಾಜ ಇವತ್ತು ಇಂಥ ಶಾಂತಿಯಿಂದ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಎಷ್ಟೋ ವರ್ಷಗಳಿಂದ, ನಮ್ಮ ತಂದೆ ಕಾಲದಿಂದ ನಾನು ನೆನಪಿರಂಗೆ ನಲವತ್ತು ವರ್ಷಗಳಿಂದನೂ ಇಷ್ಟೊಂದು ಶಾಂತಿಯಾಗಿ ಆಚರಣೆ ಮಾಡ್ಕೊಂಬಂದು, ಈಗ ನೀವೆಲ್ಲ ನಮಗೂ ಕೂಡ ನಿಮ್ಮ ಮುಂದೆ ಬಂದು ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಇಂಥ ಒಂದು ಶಾಂತಿ ಪ್ರಿಯರ ಹಬ್ಬದಲ್ಲಿ ನಿಮ್ಮೆಲ್ಲರ ಜೊತೆ ಖುಷಿಯಿಂದ ಭಾಗಿಯಾಗಿರೋದು ನನಗೂ ಕೂಡ ಬಹಳ ಅಂದ್ರೆ ಬಹಳ ಖುಷಿ ಆಗ್ತಾ ಇದೆ. ಖಂಡಿತ ಒಂದು ಬಡತನ, ಈ ಒಂದು ಹಬ್ಬದ ಆಚರಣೆಗೆ ಬಡತನ ಯಾವುದೂ ಅಡ್ಡ ಬರೋದಿಲ್ಲ. ಇಂಥ ಒಂದು ಶಾಂತಿ ಸುವ್ಯವಸ್ಥೆಯಿಂದ ನೀವೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದು, ಇದಕ್ಕೆ ಮುಂದಿನ ದಿನಗಳಲ್ಲಿ ಕೂಡ ಅತ್ಯಂತ ನೀವೆಲ್ಲರೂ ಶಾಂತಿ ಪ್ರಿಯರಾಗಿ ಮತ್ತು ನಿಮ್ಮ ಎಲ್ಲ ಮೂಲಭೂತ ಸೌಕರ್ಯಗಳಿಗೆ ಒಳ್ಳೆ ದಾರಿ ತೋರಿಸ್ತಾ ಉದ್ಯೋಗಾವಕಾಶಗಳಾಗಿದೆ ಎಲ್ಲದಕ್ಕೂ ನಾನು ಖಂಡಿತ ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀನಿ ಅಂತ ಹೇಳ್ತಾ, ಮತ್ತೆ ಏನು ಈಗ ನಾನು ಇವತ್ತು ನಮಗೆ ಅತ್ಯಂತ ಶೀಘ್ರದಲ್ಲೇ ಈ ಈ ಹಬ್ಬಕ್ಕಿಂತ ಮುಂಚೆನೆ ಅತ್ಯಂತ ನಿಮ್ಮ ಶಾದಿ ವಿಷಯದಲ್ಲಿ, ಶಾದಿ ಮಹಲ್ ವಿಷಯದಲ್ಲಿ ಶುಭ ಸೂಚನೆ ತಿಳಿಸೋದಕ್ಕೆ ನಾನು ಅತ್ಯಂತ ಉತ್ಸುಕನಾಗಿದ್ದೆ. ಜಮೀರಣ್ಣರು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಜೊತೆ ಈಗಾಗಲೇ ಚರ್ಚೆ ಮಾಡಿ ಅವರು ಕೂಡ ಅತ್ಯಂತ ಶುಭ ಸುದ್ದಿ ತಮಗೆ ಕೊಟ್ಟಿದ್ದಾರೆ. ಅವರು ಕೂಡ ಉಪವಾಸ ಇದ್ರು, ಮತ್ತೆ ಅದೇ ರೀತಿ ಅಧಿವೇಶನ ಇತ್ತು. ಅಧಿವೇಶನ ಇರೋದ್ರಿಂದ ಅವರು ಇಲ್ಲಿ ಬರಕ್ಕಾಗ್ಲಿಲ್ಲ. ಈಗ ಹಬ್ಬ ಮುಗಿದ ಕೂಡಲೇ ನಾನು ಹೊಸಪೇಟೆಗೆ ಬರ್ತೀನಿ, ಬರ್ತಾ ಕೂಡ್ಲಿಗೆಲ್ಲೇ ಬರ್ತೀನಿ. ಕೂಡ್ಲಿಗಿಲ್ಲಿ ಬಂದ್ಬಿಟ್ಟು ಎಲ್ಲ ಯಜಮಾನರ ಜೊತೆ, ಮೌಲ್ಯಗಳ ಜೊತೆ, ಎಲ್ಲ ಪ್ರಮುಖರ ಜೊತೆ ಮಾತಾಡಿ ಅವ್ರಿಗೆ ಯಾವ ರೀತಿ ಅನುಕೂಲ ಆಗ್ಬೇಕು ಆ ಥರ ಮಾತಾಡೋ ಅವ್ರಿಗೆ ಅನುಕೂಲ ಮಾಡಿಕೊಡೋಣ ಶಾದಿ ಮಹಲ್ ವಿಷಯದಲ್ಲಿ ಅಂತೇಳಿ ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್ ಅವರು ಮಾತಾಡ್ಕೊಂಡಿದ್ದೀವಿ. ಸೊ ಅತಿ ಶೀಘ್ರದಲ್ಲೇನೆ ನಿಮಗೆ ತುಂಬಾ ಒಳ್ಳೆ ಶುಭ ಸುದ್ದಿ ಈ ಶಾದಿ ಮಹಲ್ ವಿಷಯದಲ್ಲಿ ಕೊಡ್ತೀವಿ ಅಂತ ಹೇಳ್ತಾ, ಈಗಾಗಲೇ ತಮಗೆ ಗೊತ್ತಿರದ ಹಾಗೆ ಉಜ್ಜಿನಿಯಲ್ಲಿ ಸುಮಾರು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಅದು ಇವತ್ತು ಸುಮಾರು ನಲವತ್ತು ಲಕ್ಷ ಅವ್ರ ಅಕೌಂಟ್ಗೆ ಹಾಕ್ಸ್ಬಿಟ್ಟು ಈಗಾಗಲೇ ಕೆಲಸ ಕೂಡ ಸ್ಟಾರ್ಟ್ ಆಗಿದೆ. ಅದೇ ರೀತಿ ಗುಡೇಕೋಟೆ ಹೊಸಳ್ಳಿದ್ ಕೂಡ ಈಗಾಗಲೇ ಸರಿ, ಅದಕ್ಕೂ ಅದಕ್ಕೂ ಶಾದಿ ಮಹಲ್ಗೂ ಜಾಗದ ಸಮಸ್ಯೆ ಇಲ್ಲ. ಜಾಗದ ಸಮಸ್ಯೆ ಬಂದಿದ್ದು ಕೂಡ್ಲಿಗಲ್ಲಿ ಒಂದರಲ್ಲೇ.
ತಮಗೆಲ್ಲ ಗೊತ್ತಿರೋ ಹಾಗೆ ನಾವೆಲ್ಲ ಫೈಲ್ ಎಲ್ಲ ಕಳಿಸಿ ಪ್ರಪೋಸಲ್ಲು ಅದು ಐದು ಕಿಲೋಮೀಟರ್ ಒಳಗೆ, ಪಟ್ಟಣ ಪಂಚಾಯತ್ ಐದು ಕಿಲೋಮೀಟರ್ ವ್ಯಾಪ್ತಿ ಒಳಗೆ ಸಂಘ ಸಂಸ್ಥೆಗಳಿಗೆ, ಟ್ರಸ್ಟ್ಗಳಿಗೆ ಸರ್ಕಾರಿ ಜಾಗ ಕೊಡೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ತಾವೆಲ್ಲರೂ ಈಗಾಗಲೇ ಮನ್ಸು ಮಾಡಿದ್ದೀರಾ ಒಂದು ಜಾಗ ಖರೀದಿ ಮಾಡಲಿಕ್ಕೆ. ಅದ ನಮ್ಮ ನಮ್ಮ ಸಹಕಾರ, ನಮ್ಮ ಸರ್ಕಾರದ್ದು ತಮಗೆಲ್ಲ ಯಾವಾಗಲೂ ಗೊತ್ತಿದೆ. ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ವಿಶೇಷವಾಗಿ ಬಡವರಿಗೆ, ದೀನದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಎಲ್ಲ ನೊಂದ ಮತ್ತು ದುಡಿಯುವಂಥ ಕೈಗಳಿಗೆ ಯಾವತ್ತೂ ಒಳ್ಳೆ ಮಾಡೋಂಥ ಕೆಲಸ ನಮ್ಮ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ ಯಾವತ್ತೂ ಮಾಡ್ತದೆ. ಅದಕ್ಕೆ ಪೂರಕವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಜಮೀರ್ ಅಹಮದ್ ಖಾನ್ ಅವರು ಕೂಡ ಯಾವತ್ತೂ ಬಡವರಿಗೆ ಯಾವತ್ತೂ ಅವರು ಒಂದು ಕೈ ಯಾವತ್ತೂ ಮುಂದೆ ಇರ್ತಾರೆ. ಅದೇ ರೀತಿ ಹೊಸಳ್ಳಿ ಮತ್ತು ಗುಡೇಕೋಟೆ ಕೂಡ ನಾವು ಶಾದಿ ಮಹಲ್ಗೂ ರೆಡಿ ಮಾಡ್ಕೊಳ್ತೀವಿ ಉಜ್ಜಿನಿ ಜೊತೆಗೆ. ಸೊ ತಾವೇನು ಈ ಜಾಗದೊಂದು ನೀವು ಒಂದು ನಿವೇದನೆ ನಮ್ಮ ಹತ್ರ ಇಟ್ಟಿದ್ರಿ, ಅದಕ್ಕೆ ಅತಿ ಶೀಘ್ರದಲ್ಲೇ ನಮ್ಮ ಯಾವತ್ತು ಬರ್ತಾರೋ ಅವತ್ತೇ ಹೇಳಿದ್ದಾರೆ, ಹಬ್ಬ ಆದ ಕೂಡಲೇ ಬರ್ತೀನಿ ನಾನು, ಬಂದು ಅವತ್ತೇನೆ ಬಗೆಹರಿಸ್ತೀನಿ ಅಂತ ಹೇಳ್ತೀವಿ. ಸೊ ನಾನು ಜಮೀರಣ್ಣಲ್ಲಿ ಸೇರಿ ನಿಮಗೆ ನಾವು ಅದಾಗಲೇ ನೀವು ತುಂಬ ಒಳ್ಳೆಯ ಶುಭ ಸುದ್ದಿ ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶಾಂತಿ, ಸುವ್ಯವಸ್ಥೆ ಮತ್ತು ಯಾವಾಗಲೂ ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕೆ ಯಾವತ್ತೂ ತಾವು ಇರೋಂಥ ಒಂದು ಸಮಾಜಕ್ಕೆ ನಾನು ಕೂಡ ಇಂಥ ಒಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗ ಮಾಡಿಸ್ಕೊಳ್ಳೋದಕ್ಕೆ ತಾವೆಲ್ಲ ಅವಕಾಶ ಕೊಟ್ಟೋದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ, ಮುಂದಿನ ದಿನಗಳಲ್ಲೂ ಕೂಡ ಏನು ನಮ್ಮ ಮೌಲ್ವಿಯರು ಅತ್ಯಂತ ಒಂದು ಒಂದು ಒಳ್ಳೆ ರೀತಿಯಲ್ಲಿ ಒಂದು ತಮಗೆಲ್ಲ ಇವತ್ತೇನು ಒಂದು ಉತ್ತಮ ಸಂದೇಶ ಕೊಟ್ಟಿದ್ದಾರೆ, ಅವೆಲ್ಲನೂ ನಾವು ಪಾಲಿಸೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆ ಅಲ್ಲಾನ ಆಶೀರ್ವಾದದಿಂದ ಒಳ್ಳೆ ಮಳೆ ಬೆಳೆ ಆಗಿ ಒಂಥರ ನೆಮ್ಮದಿಯಿಂದ ಜೀವನ ಮಾಡೋಕ್ಕೆ ಆ ದೇವರು ನಮಗೆ ಶಕ್ತಿ ಕೊಡಲಿ ಅಂತ ಹೇಳ್ತಾ, ಇನ್ನೂ ಶಾಂತಿಯಿಂದ ಎಲ್ಲರೂ ಅಣ್ಣ ತಮ್ಮಂದಿರ್ತಾರೆ ನೋಡಿ, ಎಷ್ಟು ಒಳ್ಳೇದು ಇವತ್ತು ಯುಗಾದಿ ಮತ್ತು ರಂಜಾನ್ ಒಂದೇ ದಿವಸ ಆಚರಿಸ್ತಾ ಇದ್ದೀವಿ. ನಿಜವಾಗ್ಲೂ ಇದು ಒಂದು ಒಂದು ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಮತ್ತು ನಮ್ಮ ತಾಲೂಕಿಗೆ ತುಂಬ ಒಳ್ಳೆ ಖುಷಿ ವಿಚಾರ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು, ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೇನೆ.
ಸಾಮೂಹಿಕ ಪ್ರಾರ್ಥನೆಯಲ್ಲಿ ಹಲವು ಧಾರ್ಮಿಕ ಶ್ರದ್ಧಾವಂತರು, ವೃದ್ಧರು, ಯುವಕರು ಮತ್ತು ವಿಕಲಚೇತನರು ಭಕ್ತಿಪೂರ್ವಕವಾಗಿ ಭಾಗವಹಿಸಿದರು.
को परेशान करने की कोशिश कर रही है। अल्लाह इस हुकूमत का खात्मा फरमा, अल्लाह इसके टुकड़े टुकड़े फरमा, इनके अंदर इख्तिलाफात पैदा फरमा दे, अल्लाह इनके अंदर दरारें पैदा फरमा दे। अल्लाह हमारी हमारी विरासत की, हमारी जायदादों की तो हिफाजत फरमा। ये चोर निगाहें इस पे डाले हुए हमारी जायदाद पर गासिबाना हमला करने की कोशिश कर रहे हैं। अल्लाह तू नाकाम बना, अल्लाह तू नाकाम बना। इंशाअल्लाह वक्त आएगा, आप तमाम।
इसकी हिफाजत के लिए इंशाअल्लाह एकजुट होकर आप जो है सड़कों पर आएंगे और इसकी मुखालफत करेंगे इंशाअल्लाह। अल्लाह हम सब की दुआओं को कबूल फरमाए। अल्लाह हम सबको आपस में मोहब्बत, प्यार और शफ़क़त से रखे। अल्लाह ताला हर किस्म की बलाओं से मेरे और आपकी हिफाजत फरमाए। आमीन। अक़ूलु क़ौली हाज़ा अस्तग़फिरुल्लाह ली व लकुम व लिसाइरिल मुस्लिमीन वल्लाहु आलम व मा तौफ़ीक़ी इल्ला बिल्लाह व आखिरु दावा अनिल हम्दुलिल्लाहि रब्बिल आलमीन। अब जनाब एम एल ए साहब पहले इनके लिए जो है शाल पोशी करेंगे। मैं अमीर साहब से गुजारिश करूंगा कि वो शाल पोशी करे और जो है उनके लिए एक अंग्रेजी कुरान है वो भी हदिये में इंशाअल्लाह वो हमारे हमारे अली नदीर साहब और अब्दुल्ला भी देंगे। वो शाल का जो कुरान का जो बाकी हज़रात अच्छे बैठे रहे आप।
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
पहले नहीं मानेंगे कुरान नज़ीर भी अब्दुल्ला भी और अमीर साहब तीन हदिये में एक अंग्रेजी कुरान का तर्जुमा दिया जा रहा है।